ಜಗತ್ತಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ತರಹದ ದುರ್ಬಲತೆ ಅವಶ್ಯವಾಗಿ ಇರುತ್ತದೆ. ಒಬ್ಬ ವೇಗವಾಗಿ ಓಡಲಾರ, ಇನ್ನೊಬ್ಬ ಹೆಚ್ಚು ಭಾರ ಎತ್ತಲಾರ. ಯಾರೋ ಗುಣವಾಗದ ರೋಗದಿಂದ ಪೀಡಿತನಾದರೆ ಇನ್ಯಾರಿಗೋ ಓದಿದ ಪಾಠಗಳು ನೆನಪಾಗುವುದಿಲ್ಲ. ಹೀಗೆ ಅನೇಕ ಉದಾಹರಣೆಗಳಿವೆ. ಎಲ್ಲವೂ ಎಲ್ಲರಿಗೂ ಪ್ರಾಪ್ತವಾಗಿರುವ ಉದಾಹರಣೆ ನಮಗೆ ನೋಡಲು ಸಿಗುವುದಿಲ್ಲ. ನಾವು ಜೀವನದ ಒಂದು ದುರ್ಬಲತೆಯನ್ನು ಜೀವನದ ಕೇಂದ್ರ ಬಿಂದುವಾಗಿ ಪರಿಗಣಿಸಿ ಬದುಕುತ್ತೇವೆ. ಈ ಕಾರಣದಿಂದ ಹೃದಯದಲ್ಲಿ ದುಃಖ ಮತ್ತು ಅಸಮಾಧಾನ ತುಂಬಿಕೊಳ್ಳುತ್ತದೆ. ದುರ್ಬಲತೆ ಮನುಷ್ಯನಿಗೆ ಜನ್ಮದಿಂದ ಅಥವಾ ಸಂಯೋಗದಿಂದ ಪ್ರಾಪ್ತವಾಗುತ್ತದೆ. ಆದರೆ ದುರ್ಬಲತೆಯನ್ನು ಮನುಷ್ಯನ ಮನಸ್ಸು ತನ್ನ ಘನತೆಯನ್ನಾಗಿಸುತ್ತದೆ. ಆದರೆ ಕೆಲವು ವ್ಯಕ್ತಿಗಳಿರುತ್ತಾರೆ, ಅವರು ತಮ್ಮ ಪ್ರಯತ್ನ ಹಾಗೂ ಶ್ರಮದಿಂದ ದುರ್ಬಲತೆಯನ್ನು ಪರಾಜಯಗೊಳಿಸುತ್ತಾರೆ. ಈ ಇಬ್ಬರಿಗೂ ಇರುವಂತಹ ವ್ಯತ್ಯಾಸವೇನು ಅಂದರೆ, ಯಾವ ವ್ಯಕ್ತಿ ತನ್ನ ಪರಿಶ್ರಮದಿಂದ ತನ್ನ ದುರ್ಬಲತೆಯನ್ನು ಮೀರಿ ಬೆಳೆಯುತ್ತಾನೆಯೋ ಹಾಗೂ ಪ್ರಯತ್ನ ಪಡುವ ಸಾಹಸ ಮಾಡುತ್ತಾನೆಯೋ ಅವನು ಜೀವನದಲ್ಲಿ ಯಶಸ್ವಿಯಾಗಿ ಘನತೆಯನ್ನು ಹೊಂದುತ್ತಾನೆ.